ಸರೋಜ, ಎದ್ದಳು ಸರೋಜ, ನಾನು ದುಡ್ಡು ತೊಗೊಬಂದಿದ್ದೀನಿ, ಹಾಸ್ಪಿಟ್ಲಿಗೆ ಹೋಗಿ ಬರೋಣ.
ರೀ, ದುಡ್ಡ ಎಲ್ಲಿ ತಗೋ ಬಂದ್ರಿ?
ಅದೆಲ್ಲ ನಿನಗೆ ಯಾಕೆ? ನಾನೆಲ್ಲ ತೊಗೊಬಂದೆ, ಈಗ ಹೇಳು.
ರೀ, ನೀವು ನನಗೋಸ್ಕರ ತುಂಬ ದುಡ್ಡೆಲ್ಲ ಖರ್ಚು ಮಾಡೋಕೆ ಹೋಗಬೇಡಿ, ಆಮೇಲೆ ಮಕ್ಕಳಿಗೆಲ್ಲ ತೊಂದರೆ ಆಗುತ್ತೆ.
ಅದೆಲ್ಲ ಈಗ ಬಿಡು, ನೀನು ಹೇಳ್ದಷ್ಟು ಮಾಡು. ಎದ್ದೇಳ ಮೇಲೆ ಹೋಗೋಣ. ಇಲ್ಲಮ್ಮ, ಕೈ ಕೊಡು, ಕಣ್ ತೋರ್ಸು, ಏನಾಗುತ್ತೆ ನೋಡೋಣ. ಏನಮ್ಮ, ಊಟ ಮಾಡಿ ತುಂಬ ದಿನ ಆಗಿರೋ ಥರ ಇದೆ, ಯಾಕೆ ಸಮಯಕ್ಕೆ ಸರಿ ಊಟ ಮಾಡ್ತಾ ಇಲ್ವಾ? ಅದು ಡಾಕ್ಟ್ರೇ, ಅವಳು ಹಾಸಿಗೆ ಹಿಡ್ದು ಒಂದು ತಿಂಗಳಾಯಿತು. ಒಂದು ದಿನ ಚೆನ್ನಾಗಿರ್ತಾಳೆ, ಇನ್ನೊಂದು ದಿನ ಚೆನ್ನಾಗಿರಲ್ಲ. ಯಾವಾಗಲೂ ಹೀಗೆ ಡಾಕ್ಟ್ರೆ. ಆಸ್ಪತ್ರೆಗೆ ಹೋಗೋಣಂದ್ರೆ ಬೇಡ ಬೇಡ ಅಂತಾಳೆ. ನಾನೇ ಇವತ್ತು ಬಲವಂತ ಮಾಡಿ ಕರ್ಕೊಂಡು ಬಂದಿದ್ದು. ಅಲ್ಲಪ್ಪ, ನೀನೇನು ಹೇಳ್ತಾ ಇದೀಯಾ? ಮನೇಲೇ ಇಟ್ಕೊಂಡ್ರೆ ವಾಸಿ ಆಗುತ್ತಾ? ನೀನು ಈ ಕೆಲಸನ ಮೊದಲೇ ಮಾಡಬೇಕಿತ್ತು, ಇವಾಗ ತುಂಬ ತೊಂದರೆಯಲ್ಲಿದ್ದಾಳೆ. ಅಯ್ಯೋ ಡಾಕ್ಟ್ರೇ, ನೀವೇ ಹಂಗೆ ಹೇಳ್ಬಿಟ್ರೆ ಹೆಂಗೆ? ನಾನೇನು ಮಾಡಲಿ? ನೀವೇನು ಮಾಡ್ತೀರೋ ಗೊತ್ತಿಲ್ಲ ನನಗೆ. ನನ್ನ ಹೆಂಡ್ತಿನ ಉಳಿಸ್ಕೊಳ್ಳಿ ಡಾಕ್ಟ್ರೇ. ಅಯ್ಯೋ, ಏನು ಹೇಳ್ತಿದ್ದೆ ನೀನು? ಇವಾಗ ಕೊನೆ ಗಳಿಗೆ ಕರ್ಕೊಬಂದ್ಬಿಟ್ಟು ಉಳಿಸ್ಕೊಡು ಅಂದರೆ ಹೆಂಗಾಗುತ್ತೆ ಅದು? ನೋಡಪ್ಪ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡ್ತೀನಿ, ಆಮೇಲೆ ದೇವ್ರಿಗೆ ಬಿಟ್ಟಿದ್ದು.
ಅಲ್ಲ, ಇವನು ಎಲ್ಲೋಗಿದ್ದಾನೆ? ನನಗೊಂದು ಮಾತು ಹೇಳ್ದಂಗೆ. ಓಲ ಊರು ಬಿಟ್ಟೋಗುವಂಥದ್ದು ಏನಾಯ್ತು ಇವಾಗ? ನನ್ನ ಕನಸನ್ನೆಲ್ಲ ಹಾಳು ಮಾಡಿಬಿಟ್ಟ. ಅಯ್ಯೋ, ಅಲ್ಲ, ಅಕ್ಕ ಯಾಕೆ ಹಿಂಗೆ ಮಾಡಿದ್ಲು? ಈ ಸೀರೆನ ನಾನು ಕಟ್ಟಕ್ಕೆ ನೋಡ್ತಿದ್ದಾಳೆ ಅಂದರೆ ಅಕ್ಕ ಏನು ತಪ್ಪು ತಿಳ್ಕೊಂಡಿದ್ದಾಳ? ನಾನು ಪ್ರೀತಿ ಮಾಡ್ತಾ ಇವನ್ನ ಅಂತ ಹೆಂಗೆ ಅನ್ಕೊಂಡ್ಲು ಅಕ್ಕ? ನಾನು ನನ್ನ ಮಾತು ಕೇಳ್ದಂಗೆ. ಅಯ್ಯೋ, ಇವಾಗ ಅದೆಲ್ಲ ಬಿಡು. ಇವಾಗ ನಾನು ಏನು ಮಾಡಲಿ? ಎಲ್ಲರ ಹತ್ರ ಹೋಗಿ ನಿಜ ವಿಷಯ ಹೇಳ್ಬಿಡ್ಲಾ? ಹಿಂಗೆ ಹಿಂಗಿದೆ ಅಂತ ನಾನು ಪ್ರೀತಿ ಮಾಡ್ತಾ ಇರೋದು ಕೆಂಚನ ಅಂತ ಹೇಳ್ಬಿಡ್ಲಾ? ಅಯ್ಯೋ ಬೇಡಪ್ಪ, ಹಂಗೆಲ್ಲಾದ್ರೂ ಆಗ್ಬಿಟ್ರೆ ಇವಾಗ ಅವನಿಲ್ವಲ್ಲ. ಅಯ್ಯೋ, ಈಗೇನು ಮಾಡಲಿ ದೇವ್ರೆ? ನಾನು ಮುಂದೆ ಏನು ಮಾಡಲಿ ಅಂತ ನೀನೇ ಹೇಳ್ಬೇಕು ಅಪ್ಪ. ನಾನು ಯಾವ ಥರ ಯೋಚನೆ ಮಾಡಲಿ? ಹಾಂ, ನಾನು ಮದುವೆ ಮಾಡಿಕೊಂಡು ಸಿಟಿಗೆ ಹೋಗಿ ಚೆನ್ನಾಗಿರೋಣ ಅಂತ ಅಂದ್ಕೊಂಡ್ರೆ ಇವಾಗ ಏನು ಮಾಡಲಿ ಅಂದರೆ, ಇವಾಗ ನಾನು ಸೀನ ಮದುವೆ ಮಾಡ್ಕೊಂಡ್ರೆ ಇಲ್ಲೇ ಇರಬೇಕು. ನಾನು ಅನ್ಕೊಂಡಿದ್ದ ಜೀವನ ಮಾಡೋಕ್ಕಾಗಲ್ಲ. ಅಯ್ಯೋ, ನಾನು ಯಾವ ಕಡೆ ಅಂತ ಒದ್ದಾಡಲಿ ಈಗ? ನನ್ನ ಕೈಲಿಗೆ ಏನು ಮಾಡೋಕ್ಕಾಗ್ತಾ ಇಲ್ವಲ್ಲ ದೇವ್ರೇ.